ಬೆಳಗಿನ ಬೆಳಕು. ಸಬ್ಬತ್ ಚಿಹ್ನೆ 4. ಯಾಜಕಕಾಂಡ ಅಧ್ಯಾಯ 23. ಸಬ್ಬತ್ ಶಲೋಮ್, ಶಾಂತಿಯುತ ಸಬ್ಬತ್, ಭಾಗ 7. ಯೆರೂಸಲೇಮಿನ ಗೋಡೆಗಳ ಒಳಗೆ ಕುರಿಗಳ ಬಾಗಿಲಿನ ಬಳಿಯಲ್ಲಿ ಬೆಥೆಸ್ದಾ ಎಂಬ ಒಂದು ಕೊಳವಿತ್ತು. ಅದರರ್ಥ ಕರುಣೆಯ ಮನೆ ಅಥವಾ ಕೃಪೆಯ ಮನೆ. 5 ಆವರಿಸಿದ ಮಂಟಪಗಳು ಅದನ್ನು ಸುತ್ತುವರಿದಿದ್ದವು ಮತ್ತು ಅವುಗಳ ಕೆಳಗೆ ಅಪಾರ ಸಂಖ್ಯೆಯ ನರಳುತ್ತಿದ್ದ ಜನರು ಮಲಗಿದ್ದರು. ಕುರುಡರು, ಕುಂಟರು ಮತ್ತು ಪಾರ್ಶ್ವವಾಯು ಪೀಡಿತರು ನೀರು ಕಲಕುವಿಕೆಗಾಗಿ ಕಾಯುತ್ತಿದ್ದರು. ಅವರಲ್ಲಿ 38 ದೀರ್ಘ ವರ್ಷಗಳಿಂದ ರೋಗಿಯಾಗಿದ್ದ ಒಬ್ಬ ಮನುಷ್ಯನಿದ್ದನು. ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಇತರರು ತನ್ನ ಮುಂದೆ ಹೆಜ್ಜೆ ಹಾಕಿ ಹೋಗುವುದನ್ನು ಆತನು ನೋಡುತ್ತಿದ್ದನು. ಪ್ರತಿ ಬಾರಿಯೂ ನೀರಿಗೆ ಇಳಿಯುವ ತನ್ನ ಅವಕಾಶವನ್ನು ಕಳೆದುಕೊಳ್ಳುತ್ತಿದ್ದನು. ಯೇಸು ಅವನನ್ನು ಅಲ್ಲಿ ಮಲಗಿರುವುದನ್ನು ನೋಡಿ ಮತ್ತು ಆತನು ಬಹಳ ಸಮಯದಿಂದ ಆ ಸ್ಥಿತಿಯಲ್ಲಿದ್ದಾನೆಂದು ತಿಳಿದು ಆತನನ್ನು ಕೇಳಿದರು, ನೀನು ಗುಣವಾಗಲು ಬಯಸುತ್ತೀಯಾ ಎಂದು ಕೇಳಿದನು. ಅದಕ್ಕೆ ಆ ಮನುಷ್ಯನು ಅಸಹಾಯಕನಾಗಿ, ನೀರು ಕಲಕಿದಾಗ ನನ್ನನ್ನು ಈ ಕೊಳದೊಳಗೆ ಇಳಿಸಲು ನನಗೆ ಯಾರೂ ಇಲ್ಲ, ಇನ್ನೊಬ್ಬನು ಯಾವಾಗಲೂ ನನ್ನ ಮೊದಲು ಅಲ್ಲಿಗೆ ತಲುಪುತ್ತಾನೆ ಎಂದು ಉತ್ತರಿಸಿದನು. ಆಗ ಯೇಸು ಸಾಮರ್ಥ್ಯದ ಮಾತುಗಳನ್ನು ನುಡಿದರು, ಏಳು, ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ನಡೆ. ತಕ್ಷಣವೇ ಆ ಮನುಷ್ಯನು ಗುಣವಾದನು. ಆತನು ತನ್ನ ಹಾಸಿಗೆಯನ್ನು ಎತ್ತಿಕೊಂಡು ನಡೆಯಲು ಪ್ರಾರಂಭಿಸಿದನು ಮತ್ತು ಅದು ಸಬ್ಬತ್ ದಿನವಾಗಿತ್ತು. ಈ ದೃಶ್ಯವು ಆಳವಾದ ಚಿಹ್ನೆಗಳಿಂದ ತುಂಬಿದೆ. ಅದು ಕೆಳಗಿಬಿದ್ದ ಮನುಕುಲದ ಸ್ಥಿತಿ ಮತ್ತು ಆತನ ಶಾಂತಿಯುತ ರಾಜ್ಯದಲ್ಲಿ ಕ್ರಿಸ್ತನ ಭವಿಷ್ಯದ ಕೆಲಸ ಎರಡನ್ನೂ ಬಹಿರಂಗಪಡಿಸುತ್ತದೆ. ಸ್ಥಳ, ಸಂಖ್ಯೆ, ಜನರು ಮತ್ತು ಅದ್ಭುತ ಪ್ರತಿಯೊಂದು ಒಂದೊಂದು ಸಂದೇಶವನ್ನು ಒಯ್ಯುತ್ತದೆ. ಕುರಿಗಳ ಬಾಗಿಲಿನ ಯಜ್ಞಕ್ಕಾಗಿ ಕುರಿಮರಿಗಳನ್ನು ದೇವಾಲಯಕ್ಕೆ ತರಲಾಗುತ್ತಿದ್ದ ಪ್ರವೇಶದ್ವಾರವಾಗಿತ್ತು. ಅರ್ಪಿಸುವ ಮೊದಲು ಪ್ರತಿಯೊಂದು ಕುರಿಯು ದೋಷರಹಿತವಾಗಿದೆಯೇ ಎಂದು ಯಾಜಕರು ಪರಿಶೀಲಿಸುತ್ತಿದ್ದರು. ಈ ಬಾಗಿಲಿನ ಮೂಲಕವೇ ದೇವರ ಕುರಿಮರಿ ಯೇಸು ಕ್ರಿಸ್ತನು ನಡೆದನು, ಲೋಕದ ಪಾಪವನ್ನು ತೆಗೆದುಹಾಕುವ ಪರಿಪೂರ್ಣ ಯಜ್ಞ. ಯೋಹಾನ 1:29. ಕುರಿಗಳ ಬಾಗಿಲಿನ ಬಳಿ ಅದ್ಭುತ ನಡೆಯುವುದು ಆಕಸ್ಮಿಕವಲ್ಲ. ಇದು ಒಂದು ದಿನ ಇಡೀ ಸೃಷ್ಟಿಯ ಗುಣಪಡಿಸುವಿಕೆಯನ್ನು ತರುವ ವಿಮೋಚನೆಯ ಕೆಲಸಕ್ಕೆ ಸೂಚಿಸುತ್ತದೆ. ಬೆಥೆಸ್ದಾ ಕೊಳವನ್ನು ಕರುಣೆಯ ಮನೆ ಎಂದು ಕರೆಯಲಾಗುತ್ತಿತ್ತು, ಆದರೆ ಅದರ ಕರುಣೆಯು ಅನಿಶ್ಚಿತವಾಗಿತ್ತು. ಕೆಲವೊಮ್ಮೆ ಒಬ್ಬ ದೇವದೂತನು ನೀರನ್ನು ಕಲಕುತ್ತಾನೆ, ಆದರೆ ಮೊದಲು ಇಳಿಯುವವನು ಗುಣವಾಗುತ್ತಾನೆ ಎಂದು ಜನರು ನಂಬಿದ್ದರು.
ಆದರೂ ಈ ನಂಬಿಕೆಯು ವಿಶ್ವಾಸವನ್ನು ಮೂಢನಂಬಿಕೆಯೊಂದಿಗೆ ಬೆರೆಸಿತು, ಏಕೆಂದರೆ ನಿಜವಾದ ಗುಣಪಡಿಸುವ ಶಕ್ತಿ ನೀರಿನಲ್ಲಿ ಇರಲಿಲ್ಲ, ದೇವರ ವಾಕ್ಯದಲ್ಲಿತ್ತು. ಮನುಕುಲವು ಇನ್ನೂ ಸುಳ್ಳು ಭರವಸೆಗಳ ಅಂಚಿನಲ್ಲಿ ಮಲಗಿದೆ. ಪ್ರಾಪಂಚಿಕ ಚಿಕಿತ್ಸೆಗಳು, ಮಾನವ ಬುದ್ಧಿವಂತಿಕೆ ಅಥವಾ ನಿಜವಾದ ಜೀವವನ್ನು ತರಲಾಗದ ಆಚರಣೆಗಳನ್ನು ನಂಬಿದೆ. ಕ್ರಿಸ್ತನು ಇದನ್ನು ತೋರಿಸಲು ಬಂದನು. ಕೊಳದ ಸುತ್ತಲೂ 5 ಮಂಟಪಗಳಿದ್ದವು ಮತ್ತು ಧರ್ಮಗ್ರಂಥದಲ್ಲಿ 5 ಎಂಬ ಸಂಖ್ಯೆಯು ಸಾಮಾನ್ಯವಾಗಿ ನ್ಯಾಯಪ್ರಮಾಣವನ್ನು ಪ್ರತಿನಿಧಿಸುತ್ತದೆ. ನೀತಿಯನ್ನು ವ್ಯಾಖ್ಯಾನಿಸಿದರೂ ಅದು ಮನುಷ್ಯರನ್ನು ನೀತಿವಂತರನ್ನಾಗಿ ಮಾಡಲು ಸಾಧ್ಯವಾಗಲಿಲ್ಲ. ಆ ಮೋಶೆಯ 5 ಗ್ರಂಥಗಳು. ಆ 5 ಮಂಟಪಗಳ ಕೆಳಗೆ ರೋಗಿಗಳು ಮತ್ತು ಅಸಹಾಯಕರು ಮಲಗಿದ್ದರು. ಇದು ನ್ಯಾಯಪ್ರಮಾಣವು ಪಾಪವನ್ನು ಗುರುತಿಸಬಲ್ಲದೇ ಹೊರತು ಪಾಪಗಳನ್ನು ಗುಣಪಡಿಸಲು ಸಾಧ್ಯವಿಲ್ಲ ಎಂಬುದನ್ನು ಸಂಕೇತಿಸುತ್ತದೆ. ನ್ಯಾಯಪ್ರಮಾಣವು ಮನುಷ್ಯನಿಗೆ ಅವನ ರೋಗವನ್ನು ತೋರಿಸುತ್ತದೆ, ಆದರೆ ಅವನನ್ನು ಅದರಿಂದ ಎಬ್ಬಿಸಲು ಸಾಧ್ಯವಿಲ್ಲ. ಆದರೆ ಕ್ರಿಸ್ತನು ಆ 5 ಮಂಟಪಗಳ ಕೆಳಗೆ ಬಂದನು, ದುರ್ಬಲತೆ ಮತ್ತು ವೈಫಲ್ಯದ ಮಧ್ಯಕ್ಕೆ ಸಮನಾಗಿ ಬಂದನು, ನ್ಯಾಯಪ್ರಮಾಣವು ಮಾಡಲು ಸಾಧ್ಯವಾಗದ್ದನ್ನು ಮಾಡಲು. ದೇವರ ವಾಕ್ಯದಿಂದ ಆತನು ಜೀವವನ್ನು ಕೊಟ್ಟನು. ನ್ಯಾಯಪ್ರಮಾಣಕ್ಕೆ ಶಕ್ತಿ ಇಲ್ಲದ ಸ್ಥಳದಲ್ಲಿ ಕೃಪೆಯು ಹೇಗೆ ಬಂದಿದೆ ಎಂಬುದನ್ನು ಇದು ತೋರಿಸುತ್ತದೆ ಮತ್ತು ಕ್ರಿಸ್ತನ ಉಪಸ್ಥಿತಿಯೇ ಹಳೆಯ ಒಡಂಬಡಿಕೆಯಲ್ಲಿ ಕೊರತೆಯಿದ್ದದ್ದನ್ನು ಈಡೇರಿಸಿತು. ಆ ಮನುಷ್ಯನು 38 ವರ್ಷಗಳಿಂದ ರೋಗಿಯಾಗಿದ್ದನು. ಆ ಸಂಖ್ಯೆ ಆಕಸ್ಮಿಕವಲ್ಲ, ಅದು ಧರ್ಮೋಪದೇಶಕಾಂಡ 2:14ರಲ್ಲಿ ಕಂಡುಬರುತ್ತದೆ. ಅಲ್ಲಿ ಮೋಶೆಯು ಇಸ್ರಾಯೇಲ್ 38 ವರ್ಷಗಳ ಕಾಲ ಅರಣ್ಯದಲ್ಲಿ ಅಲೆದಾಡಿದ್ದನ್ನು ನೆನಪಿಸಿಕೊಳ್ಳುತ್ತಾನೆ. ಅದು ಅವಿಶ್ವಾಸ, ವಿಳಂಬ ಮತ್ತು ನಷ್ಟದ ಸಮಯವಾಗಿತ್ತು. ಅವರು ವಾಗ್ದಾನ ಮಾಡಿದ ಭೂಮಿಯನ್ನು ಪ್ರವೇಶಿಸಲು ನಿರಾಕರಿಸಿದರು ಮತ್ತು ಅವರ ವಿಜಯದ ಪ್ರಾರಂಭದ ನಡುವೆ 38 ವರ್ಷಗಳು ಕಳೆದುಹೋದವು. ಇದು ವಾಗ್ದಾನದ ಹೊರಗೆ ಕಾಯುವ ಸಮಯವಾಗಿತ್ತು. ದೇವರ ವಿಶ್ರಾಂತಿಯ ಸಮೀಪದಲ್ಲಿ ವಾಸಿಸುತ್ತಿದ್ದರೂ ಅದರೊಳಗೆ ಹೋಗದೇ ಇದ್ದರು. ಹಾಗೆಯೇ ಈ ಮನುಷ್ಯನ ಸ್ಥಿತಿಯು ಮನುಕುಲದ ಆತ್ಮಿಕ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ಜೀವಂತವಾಗಿದ್ದರೂ ಶಕ್ತಿಹೀನ, ಗುಣಪಡಿಸುವ ಸ್ಥಳದ ಸಮೀಪದಲ್ಲಿದ್ದರೂ ಅದನ್ನು ತಲುಪಲು ಸಾಧ್ಯವಾಗದ ಸ್ಥಿತಿ. ಇಸ್ರಾಯೇಲರ ಅವಿಶ್ವಾಸವು ಅವರನ್ನು ಆ ದೇಶವನ್ನು ಪ್ರವೇಶಿಸದಂತೆ ತಡೆದಂತೆಯೇ ಮನುಕುಲದ ಅವಿಶ್ವಾಸವು ಅವರನ್ನು ನಿಜವಾದ ಜೀವವನ್ನು ಪ್ರವೇಶಿಸದಂತೆ ತಡೆಯುತ್ತದೆ. ಯೇಸು, ಏಳು, ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ನಡೆ ಎಂದು ನುಡಿದಾಗ ಆತನು ಕೇವಲ ಒಬ್ಬ ಮನುಷ್ಯನನ್ನು ಗುಣಪಡಿಸುತ್ತಿರಲಿಲ್ಲ, ಆತನು ಇಡೀ ಮನುಕುಲದ ಪುನಃಸ್ಥಾಪನೆಯನ್ನು ಸಾರುತ್ತಿದ್ದನು. ಆ ಮನುಷ್ಯನು ತಕ್ಷಣವೇ ವಿಧೇಯನಾದನು. ಇನ್ನು ಮುಂದೆ ಇತರರ ಮೇಲೆ ಅವಲಂಬಿತನಾಗಿರಲಿಲ್ಲ, ಇನ್ನು ಮುಂದೆ ವಿಳಂಬದ ಬಲಿಪಶುವಾಗಿರಲಿಲ್ಲ.
ಅವನ ಚಾಪೆ ಒಮ್ಮೆ ಆತಂಕದ ಸಂಕೇತವಾಗಿದ್ದರೂ ಆತನ ವಿಮೋಚನೆಯ ಚಿಹ್ನೆಯಾಯಿತು. ಆತನು ಅದನ್ನು ತೆಗೆದುಕೊಂಡು ಹೋದನು, ವಾಕ್ಯದ ಶಕ್ತಿಗೆ ಸಾಕ್ಷಿ ಹೇಳಿದನು. ಕಾಯಿಲೆ ವಾಸಿಯಾದದ್ದು ಸಬ್ಬತ್ ದಿನದಂದು, ಅಂದರೆ ವಿಶ್ರಾಂತಿಯ ದಿನದಂದು. ನಿಜವಾದ ವಿಶ್ರಾಂತಿಯು ನಿಷ್ಕ್ರಿಯತೆಯಿಂದ ಬರುವುದಿಲ್ಲ, ಆದರೆ ಸಂಪೂರ್ಣವಾಗಿ ಗುಣವಾಗುವುದರಿಂದ ಬರುತ್ತದೆ ಎಂಬುದನ್ನು ತೋರಿಸುತ್ತದೆ. ಹೃದಯವು ಗುಣವಾದಾಗ ಮಾತ್ರ ಅದು ದೇವರು ಮೊದಲಿನಿಂದಲೂ ಉದ್ದೇಶಿಸಿದ ವಿಶ್ರಾಂತಿಯನ್ನು ಪ್ರವೇಶಿಸಲು ಸಾಧ್ಯ. ಆತ್ಮಿಕವಾಗಿ ಈ ಮನುಷ್ಯನು ಆದಾಮನ ಎಲ್ಲಾ ವಂಶಸ್ಥರನ್ನು ಪ್ರತಿನಿಧಿಸುತ್ತಾನೆ. ಇಡೀ ಜನಾಂಗವು ಕರುಣೆಯ ಮನೆಯ ಬಳಿ ಮಲಗಿದೆ, ಸಹಾಯಕ್ಕಾಗಿ ಕಾಯುತ್ತಿದೆ, ಆದರೆ ಏಳಲು ಸಾಧ್ಯವಾಗುತ್ತಿಲ್ಲ. ಈ ಪ್ರಪಂಚದ ನೀರು ಎಂದಿಗೂ ಶಾಶ್ವತವಾದ ಗುಣಪಡಿಸುವಿಕೆಯನ್ನು ತರಲು ಸಾಧ್ಯವಿಲ್ಲ. ಕ್ರಿಸ್ತನಿಲ್ಲದ ನಂಬಿಕೆ, ಸತ್ಯವಿಲ್ಲದ ಬುದ್ಧಿವಂತಿಕೆ ಮತ್ತು ಕೃಪೆಯಿಲ್ಲದ ಪ್ರಯತ್ನ ಇವೆಲ್ಲವೂ ಮನುಕುಲವನ್ನು ಕೊಳದ ಪಕ್ಕದಲ್ಲಿ ಕಾಯುವಂತೆ ಬಿಡುತ್ತವೆ. ಆದರೆ ಆತನ ರಾಜ್ಯದಲ್ಲಿರುವ ಕ್ರಿಸ್ತನು ಕೇವಲ ಒಂದು ನಗರದ ಬಾಗಲಿನ ಮೂಲಕವಲ್ಲ, ಕುರಿಗಳ ಬಾಗಲಿನ ಚಿಹ್ನೆಯ ಮೂಲಕ ಇಡೀ ಪ್ರಪಂಚವನ್ನು ಪ್ರವೇಶಿಸುತ್ತಾನೆ, ದೇವರ ಕುರಿಮರಿಯಾಗಿ ಮತ್ತು ಕುರುಬ ಹಾಗೂ ರಾಜನಾಗಿ. ಆತನ ಶಾಂತಿಯುತ ರಾಜ್ಯದಲ್ಲಿ ಬೆಥೆಸ್ದಾದ ಅರ್ಥವಾದ ಕರುಣೆಯ ಮನೆಯು ಅದರ ಎಲ್ಲಾ ವೈಭವದಲ್ಲಿ ನೆರವೇರುತ್ತದೆ. ಪುನರುತ್ಥಾನಗೊಂಡ ಮನುಕುಲದ ಜನಾಂಗವು ಕೃಪೆ ಮತ್ತು ಕರುಣೆಯನ್ನು ಸಮೃದ್ಧವಾಗಿ ಪಡೆಯುತ್ತದೆ. ಯೆಶಾಯ 30:26 ಹೀಗೆ ಹೇಳುತ್ತದೆ, ಚಂದ್ರನ ಬೆಳಕು ಸೂರ್ಯನ ಬೆಳಕಿನಂತೆಯೂ ಸೂರ್ಯನ ಬೆಳಕು 7 ಪಟ್ಟಾಗಿಯೂ ಇರುವುದು. ಇದರರ್ಥ ದೇವರ ಜ್ಞಾನವು ಭೂಮಿಯನ್ನು ತುಂಬುತ್ತದೆ ಮತ್ತು ಆತ್ಮಿಕ ಬೆಳಕು ಎಲ್ಲಾ ಜನಾಂಗಗಳ ಕುರುಡುತನವನ್ನು ಗುಣಪಡಿಸುತ್ತದೆ. ಕ್ರಿಸ್ತನು ಕಲಕಿದ ನೀರಿನಿಂದಲ್ಲ, ಆದರೆ ಆತನ ಸತ್ಯದಿಂದ ಗುಣಪಡಿಸುವನು. ಆತನ ವಾಕ್ಯವು ಯೆರೂಸಲೇಮಿನಿಂದ ಹೊರಡುತ್ತದೆ ಮತ್ತು ಎಲ್ಲಾ ಜನಾಂಗಗಳು ಆತನ ಮಾರ್ಗಗಳನ್ನು ಕಲಿಯುತ್ತವೆ. ಯೆಶಾಯ 2:3. 5 ಮಂಟಪಗಳು ಮತ್ತು ನ್ಯಾಯಪ್ರಮಾಣದ ಪೂರ್ಣಗೊಳ್ಳುವಿಕೆ. ಒಂದು ಕಾಲದಲ್ಲಿ ದುರ್ಬಲತೆಯಿಂದ ತುಂಬಿದ್ದ ಆ 5 ಟಪಗಳು ದೇವರ ನ್ಯಾಯಪ್ರಮಾಣದ ನವೀಕೃತ ತಿಳುವಳಿಕೆಯಂತಿರುತ್ತವೆ. ಪುನರುತ್ಥಾನಗೊಂಡ ಜಗತ್ತು ಅಂತಿಮವಾಗಿ ನ್ಯಾಯಪ್ರಮಾಣದ ಸಂಪೂರ್ಣ ಅರ್ಥವನ್ನು ನೋಡುತ್ತದೆ, ಅದು ಕ್ರಿಸ್ತನ ಕಡೆಗೆ ತೋರಿಸುತ್ತಿತ್ತು. ಯೆಶಾಯ 25:6ರಲ್ಲಿ ವಿವರಿಸಿದಂತೆ, ಬೆಟ್ಟದ ಮೇಲೆ ಸಿದ್ಧಪಡಿಸಿದ ಸತ್ಯದ ಔತಣವನ್ನು ಎಲ್ಲಾ ಜನರಿಗೆ ಬಡಿಸಲಾಗುತ್ತದೆ. ಸಾರವಾದ ಪದಾರ್ಥಗಳ ಔತಣ, ಬಹಳ ಹಳೆಯದಾದ ದ್ರಾಕ್ಷಾರಸದ ಔತಣ. ಆ ಹಳೆಯ ದ್ರಾಕ್ಷಾರಸವು ನ್ಯಾಯಪ್ರಮಾಣದ ಗುಪ್ತವಾಗಿದ್ದ ಸತ್ಯವನ್ನು, ಅದನ್ನು ಕ್ರಿಸ್ತನು ರಾಜ್ಯದಲ್ಲಿ ಬಹಿರಂಗಪಡಿಸುವನು. ಆಗ ಕುರುಡರು ನೋಡುವರು, ಕುಂಟರು ನಡೆಯುವರು ಮತ್ತು ಪಾರ್ಶ್ವವಾಯು ಪೀಡಿತರು ಎದ್ದು ನಿಂತು ಸೇವೆ ಮಾಡುವರು. ಪ್ರತಿಯೊಬ್ಬ ವ್ಯಕ್ತಿಯ ಕರುಣೆ ಮತ್ತು ಸತ್ಯವು ಕ್ರಿಸ್ತನಲ್ಲಿ ಒಟ್ಟಿಗೆ ಸೇರುತ್ತವೆ ಎಂಬುದನ್ನು ಅರ್ಥಮಾಡಿಕೊಳ್ಳುವನು. ವಿಶ್ರಾಂತಿ ಮತ್ತು ಸಬ್ಬತ್.
ಯೇಸು ಈ ಅದ್ಭುತವನ್ನು ಮಾಡಿದ ಸಬ್ಬತ್ ದಿನವೂ ಸಹ ಬರಲಿರುವ ಯುಗದ ನೆರಳಾಗಿದೆ. ಸಬ್ಬತ್ ಕೇವಲ ಏಳನೇ ದಿನದ ವಿಶ್ರಾಂತಿಯನ್ನು ಪ್ರತಿನಿಧಿಸುವುದಿಲ್ಲ, ಆದರೆ ಕ್ರಿಸ್ತನ ನೀತಿಯುತ ಆಳ್ವಿಕೆಯಡಿಯಲ್ಲಿ 1000 ವರ್ಷಗಳ ಅವಧಿಯೊಳಗಿನ ವಿಶ್ರಾಂತಿಯನ್ನು ಪ್ರತಿನಿಧಿಸುತ್ತದೆ. ಆ ಸಮಯದಲ್ಲಿ ಮನುಕುಲವು ಅಂತಿಮವಾಗಿ ಏಳುತ್ತದೆ, ತನ್ನ ಚಾಪೆಯನ್ನು ಎತ್ತಿಕೊಂಡು ನಡೆಯುತ್ತದೆ. ದೇವರ ಸಿಂಹಾಸನದಿಂದ ಜೀವಜಲದ ನದಿಯು ಹರಿಯುವುದರಿಂದ, ಯೆಹೆಜ್ಕೇಲ 47, ಯಾರೂ ಇನ್ನು ಮುಂದೆ ಜೀವವಿಲ್ಲದ ನೀರಿನ ಪಕ್ಕದಲ್ಲಿ ಕಾಯುವುದಿಲ್ಲ. ಮನಸ್ಸು, ದೇಹ ಮತ್ತು ಹೃದಯದ ಎಲ್ಲಾ ರೋಗಗ್ರಸ್ತ ಸ್ಥಿತಿಗಳು ಗುಣವಾಗುತ್ತವೆ. ಜನಾಂಗಗಳು ಬೆಳಕಿನಲ್ಲಿ ನಡೆಯುತ್ತವೆ ಮತ್ತು ಜನರು ಸಂತೋಷದಿಂದ ಸೇವೆ ಮಾಡುತ್ತಾರೆ. ಅದ್ಭುತದ ಅಂತಿಮ ಪ್ರವಾದನೆ. ಆದ್ದರಿಂದ ಬೆಥೆಸ್ದಾದಲ್ಲಿನ ಆ ಮನುಷ್ಯನ ಕಥೆಯು ಒಬ್ಬ ಮನುಷ್ಯನ ಗುಣಪಡಿಸುವಿಕೆಯ ಕಥೆಗಿಂತ ಹೆಚ್ಚಾಗಿದೆ. ಇದು ಇಡೀ ಪ್ರಪಂಚದ ಗುಣಪಡಿಸುವಿಕೆಯ ಪ್ರವಾದನೆಯಾಗಿದೆ. ಕುರಿಗಳ ಬಾಗಲು, ಶೀಪ್ ಗೇಟ್, ವಧೆಗೀಡಾದ ಕುರಿಮರಿಯನ್ನು ಹೇಳುತ್ತದೆ. ಬೆಥೆಸ್ದ ಈ ಲೋಕಕ್ಕೆ ಹರಿಯಲಿರುವ ಕರುಣೆಯನ್ನು ಹೇಳುತ್ತದೆ. 5 ಮಂಟಪಗಳು ನೆರವೇರಿದ ನ್ಯಾಯಪ್ರಮಾಣವನ್ನು ಹೇಳುತ್ತದೆ. ಸಬ್ಬತ್ ಸೃಷ್ಟಿಯ ಅಂತಿಮ ವಿಶ್ರಾಂತಿಯನ್ನು ಹೇಳುತ್ತದೆ. 38 ವರ್ಷಗಳ ಕಾಯುವಿಕೆ ಬಹುತೇಕ ಮುಗಿದಿದೆ. ಪಾಪದ ದೀರ್ಘ ಅರಣ್ಯವು ಕೊನೆಗೊಳ್ಳುತ್ತದೆ ಮತ್ತು ಕ್ರಿಸ್ತನ ಆಜ್ಞೆಯು ಮತ್ತೊಮ್ಮೆ ಕೇಳಿಬರುತ್ತದೆ: ಏಳು, ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ನಡೆ. ಕರುಣೆಯ ಮನೆಯು ಇನ್ನೂ ಕಾಯುತ್ತಿದೆ ಮತ್ತು ಕುರಿಮರಿಯು ಇನ್ನೂ ಅದರ ಬಾಗಿಲುಗಳ ಮೂಲಕ ನಡೆಯುತ್ತಾನೆ. ನೀರು ನಮ್ಮನ್ನು ಶುದ್ಧ ಮಾಡಲು ಸಾಧ್ಯವಾಗದ್ದನ್ನು ಆತನ ವಾಕ್ಯವು ಮಾಡಿದೆ. ಶೀಘ್ರದಲ್ಲೇ ಇಡೀ ಪ್ರಪಂಚವು ಆತನ ಧ್ವನಿಯನ್ನು ಕೇಳುತ್ತದೆ ಮತ್ತು ಹೊಸ ಜೀವನಕ್ಕೆ ಸೇರಿಸುತ್ತದೆ. ಕೃಪೆಯು ಮೂಢನಂಬಿಕೆಯನ್ನು ಬದಲಾಯಿಸುತ್ತದೆ, ಸತ್ಯವು ಭಯವನ್ನು ಬದಲಾಯಿಸುತ್ತದೆ ಮತ್ತು ಪ್ರಪಂಚವು ಮತ್ತೆ ತನ್ನ ಸೃಷ್ಟಿಕರ್ತನ ಬೆಳಕಿನಲ್ಲಿ ನಡೆಯುತ್ತದೆ. ಪ್ರಾರ್ಥನೆ. ಕರುಣಾಮಯಿ ತಂದೆಯೇ, ಲೋಕವು ಎಂದಿಗೂ ಗುಣಪಡಿಸಲಾಗದಿದ್ದನ್ನು ಗುಣಪಡಿಸುವ ನಿನ್ನ ಮಗನ ವಾಕ್ಯಕ್ಕಾಗಿ ನಾವು ನಿನಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಬಿದ್ದವರನ್ನು ಎತ್ತು, ಕಾಯುವವರನ್ನು ಬಲಪಡಿಸು ಮತ್ತು ನಿನ್ನ ಕರುಣೆಯ ದಿನಕ್ಕಾಗಿ ಎಲ್ಲಾ ಹೃದಯಗಳನ್ನು ಸಿದ್ಧಪಡಿಸು. ಬೆಥೆಸ್ದಾದ ನೀರುಗಳು ಕ್ರಿಸ್ತನ ಧ್ವನಿ ಮಾತ್ರ ನಿಜವಾದ ಜೀವವನ್ನು ತರುತ್ತದೆ ಎಂಬುದನ್ನು ನಮಗೆ ನೆನಪಿಸಲಿ. ನಿನ್ನ ಸತ್ಯದಲ್ಲಿ ನಡೆಯಲು ಮತ್ತು ಇಡೀ ಸೃಷ್ಟಿಯು ಅದರ ದೌರ್ಬಲ್ಯದ ಚಾಪೆಯಿಂದ ಎದ್ದು ಸಂತೋಷದಲ್ಲಿ ನಡೆಯುವ ಸಮಯಕ್ಕಾಗಿ ಕಾಯಲು ನಮಗೆ ಕಲಿಸು. ಕ್ರಿಸ್ತನ ಹೆಸರಿನಲ್ಲಿ ಭೂಮಿಯು ಶಾಶ್ವತವಾಗಿ ಕರುಣೆಯ ಮನೆಯಾಗಲಿ. ಆಮೆನ್.